ಬಂಡಾಯದ ಶಮನಕ್ಕೆ ಬಿಜೆಪಿ ಈಗ ಮುಂದಾಗಿದೆ. ದಾವಣಗೆರೆಯಲ್ಲಿ ಇವತ್ತು ಬಿಜೆಪಿ ಕಡೆಯಿಂದ ಮಹತ್ವದ ಸಭೆಯಾಗಿದೆ, ಪ್ರಮುಖವಾಗಿ ರೇಣುಕಾಚಾರ್ಯ ಟೀಮ್ ಜೊತೆಗೆ. ಹಾಗಾದ್ರೆ ಇವತ್ತು ಏನೆಲ್ಲ ಚರ್ಚೆ ಆಯಿತು, ಅದರ ಒಂದು ವರದಿ ನಿಮ್ಮ ಮುಂದೆ.
ದಾವಣಗೆರೆಯ ಬಂಡಾಯ ಶಮನಕ್ಕೆ ಮುಂದಾದ ರಾಜ್ಯ ಬಿಜೆಪಿ. DVS ಮತ್ತು ಜೋಶಿಯಿಂದ ರೇಣುಕಾಚಾರ್ಯ ಟೀಂ ಸಭೆ. ರಾಜ್ಯ ಬಿಜೆಪಿಯಲ್ಲಿ ಎದ್ದಿರೋ ಚಂಡಮಾರುತವನ್ನ ತಣ್ಣಗೆ ಮಾಡೋದಕ್ಕೆ ದೆಹಲಿ ದೊರೆಗಳು ರಾಜ್ಯ ಹಿರಿಯ ನಾಯಕರಿಗೆ ಟಾಸ್ಕ್ ನೀಡಿದ್ದಾರೆ. ಅದರಂತೆ ಕಳೆದ ಒಂದು ತಿಂಗಳಿಂದ ರೆಬಲ್ಸ್ ಮತ್ತು ಬಿಎಸ್ವೈ ಬಣದ ನಾಯಕರ ಜೊತೆ ಸಂಧಾನ ಸಭೆಯನ್ನು ನಡೆಸುತ್ತಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ DVS ಕಳೆದ ವಾರ ದಾವಣಗೆರೆಯ ರೆಬಲ್ ನಾಯಕ ಜಿಎಂ ಸಿದ್ದೇಶ್ವರ್ ಟೀಂ ಜೊತೆ ಜೋಶಿ ಸಭೆ ನಡೆಸಿದ್ರು. ಅದಾದ ಬೆನ್ನಲ್ಲೇ ಇಂದು ದಾವಣಗೆರೆಯ ಮತ್ತೊಂದು ಟೀಂ ಜೊತೆಗೆ ಸಭೆ ನಡೆಸಿದ್ರು. ರೇಣುಕಾಚಾರ್ಯ ಮತ್ತು ಟೀಂ ಜೊತೆ ಸಭೆ ನಡೆಸಿದ DVS ಮತ್ತು ಜೋಶಿ ವರಿಷ್ಠರ ಸೂಚನೆಯನ್ನ ಪಾಲಿಸುವಂತೆ ಸೂಚಿಸಿದ್ರು. ಮಲ್ಲೇಶ್ವರಂ ಬಿಜೆಪಿ ಕಚೇರಿಯಲ್ಲಿ ನಡೆದ ಸಭೆಗೆ ಆಗಮಿಸಿದ ರೇಣುಕಾಚಾರ್ಯ, ಮಾಡಾಳು ವಿರೂಪಾಕ್ಷಪ್ಪ ಮತ್ತು ಅವರ ಮಗ ಮಲ್ಲಿಕಾರ್ಜುನ್, ಮಾಜಿ ಸಚಿವ ರವೀಂದ್ರನಾಥ್ ಹಾಗೂ ದಾವಣಗೆರೆಯ ಅನೇಕ ಮುಖಂಡರು ಭಾಗಿಯಾಗಿದ್ರು. ಈ ವೇಳೆ ಜೋಶಿ ಮತ್ತು ಸದಾನಂದ ಗೌಡರ ಜೊತೆ ಪ್ರಸ್ತುತ ಜಿಲ್ಲೆಯ ರಾಜಕೀಯದ ಬಗ್ಗೆ ಅವರ ಗಮನಕ್ಕೆ ತಂದ್ರು. ಈ ವೇಳೆ ಬಿಪಿ ಹರೀಶ್ ಮತ್ತು ಜಿಎಂಎಸ್ ಮೇಲೆ ದೂರು ಕೂಡ ನೀಡಿದ್ರು. ನಮ್ಮಿಂದ ಲೋಕಸಭೆ ಸೋಲಾಗಿಲ್ಲ, ಅವರ ವೈಯಕ್ತಿಕ ನ್ಯೂನ್ಯತೆಯಿಂದ ಸೋಲಾಗಿದೆ. ಇದರಲ್ಲಿ ನಮ್ಮ ಯಾವುದೇ ತಪ್ಪಿಲ್ಲ. ನಾವು ಪಕ್ಷದ ಚೌಕಟ್ಟಿನಲ್ಲಿ ಇದ್ದೀವಿ. ಅವರು ರಾಜ್ಯಾಧ್ಯಕ್ಷರ ವಿರುದ್ಧ ಮಾತನಾಡಿದ್ರು, ಹಾಗಾಗಿ ನಾವು ಮಾತನಾಡಿದ್ದೀವಿ ಅಂತ ವಿವರಣೆ ಕೊಟ್ಟರು ರೇಣುಕಾಚಾರ್ಯ. ಲಿಖಿತವಾಗಿ ಬಿಪಿ ಹರೀಶ್ ಮತ್ತು ಜಿಎಂಎಸ್ ವಿರುದ್ಧ ರೇಣುಕಾಚಾರ್ಯ ಟೀಂ ದೂರು ನೀಡಿದೆ. ಅವರು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ನಿರಂತರವಾಗಿದ್ದಾರೆ, ಹೀಗಾಗಿ ಅವರ ಮೇಲೆ ಕ್ರಮ ಆಗಬೇಕು ಅಂತ ಒತ್ತಾಯ ಮಾಡಿದ್ರು. ಈ ವೇಳೆ ಜೋಶಿ ಮತ್ತು DVS ಎಲ್ಲ ಒಗ್ಗಟ್ಟಾಗಿ ಹೋಗಬೇಕು, ಇನ್ಮುಂದೆ ಇದ್ಯಾವುದನ್ನ ಮಾಡಬಾರದು, ಎಲ್ಲವೂ ಕೂಡ ನಾಲ್ಕು ಗೋಡೆಯ ಮುಂದೆ ಚರ್ಚೆಯಾಗಬೇಕು, ಎಲ್ಲ ವಿಚಾರವನ್ನ ವರಿಷ್ಠರು ನೋಡ್ಕೊಳ್ತಾರೆ, ಇನ್ಮುಂದೆ ಪಕ್ಷ ಸಂಘಟನೆ ಮಾಡಿ ಅಂತ ಹೇಳಿದ್ದಾರೆ. ಒಟ್ಟಾರೆ ರಾಜ್ಯ ಬಿಜೆಪಿಯಲ್ಲಿ ಎದ್ದಿರುವಂತಹ ಅಸಮಾಧಾನವನ್ನ ಹೋಗಲಾಡಿಸೋದಕ್ಕೆ ವರಿಷ್ಠರು ಇದೀಗ ಮುಂದಾಗಿದ್ದು ರೆಬಲ್ ನಾಯಕರ ಜೊತೆ ಸಂಧಾನಕ್ಕೆ ಬಿಟ್ಟಿದ್ದಾರೆ. ಈ ಸಭೆ ಸಕ್ಸಸ್ ಆಗತ್ತಾ ಅಂತ ಕಾದು ನೋಡೋಣ. ಜನಾರ್ದನ.